ಇನ್ನು ಕೃಷ್ಣಾ ನೀರು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೆಲಂಗಾಣ ಸರ್ಕಾರ ಸಲ್ಲಿಸಿದ್ದ ಮೇಲ್ಮನವಿ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಮೇಲ್ಮನವಿ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಕೃಷ್ಣಾ ನ್ಯಾಯಾಧೀಕರಣ ತೀರ್ಪಿನ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿತ್ತು ತೆಲಂಗಾಣ. ಕೃಷ್ಣಾ ನೀರು ಹಂಚಿಕೆ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಕು, ಮರು ಹಂಚಿಕೆ ಮಾಡಬೇಕು ಅನ್ನುವಂತಹ ಮನವಿಯನ್ನ ತೆಲಂಗಾಣ ಸರ್ಕಾರ ಮಾಡಿತ್ತು. ಆದರೆ ಮರು ಹಂಚಿಕೆ ಸಾಧ್ಯವಿಲ್ಲ. ಕೃಷ್ಣಾ ನದಿ ನ್ಯಾಯಾಧಿಕರಣದ ತೀರ್ಪನ್ನ ಪ್ರಶ್ನಿಸಿ ಮೇಲ್ಮನವಿಯನ್ನ ಟ್ರಿಬ್ಯುನಲ್ ತೀರ್ಪನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಆದರೆ ಇದೀಗ ನ್ಯಾಯಾಧಿಕರಣದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಅಂದ್ರೆ andhrapradesh ಡಿವೈಡ್ ಆಗಿ ತೆಲಂಗಾಣ ಮತ್ತು ಆಂಧ್ರ ಅಂತ ಎರಡು ರಾಜ್ಯವಾದ ಬಳಿಕ ಹಾಗಾಗಿ ಮತ್ತೆ ಪುನರಚನೆ ಆಗಬೇಕು, ತೆಲಂಗಾಣದ ಪಾಲು ಜಾಸ್ತಿ ಬೇಕಾಗತ್ತೆ ಅನ್ನುವಂತಹ ಒಂದು ಮನವಿಯನ್ನ ತೆಲಂಗಾಣ ಸರ್ಕಾರ ಮಾಡಿತ್ತು. ಅದನ್ನ ರಿಜೆಕ್ಟ್ ಮಾಡಿದೆ ಸುಪ್ರೀಂ ಕೋರ್ಟ್. ಆಂಧ್ರಕ್ಕೆ ಕೊಟ್ಟಿರುವಂತಹ ಪಾಲಿನಲ್ಲೇ ಈಗ ತೆಲಂಗಾಣ ಮತ್ತು ಆಂಧ್ರ ಎರಡು ಕೂಡ ಹಂಚ್ಕೋಬೇಕಾಗತ್ತೆ. ಯಾಕಂದ್ರೆ ಮೊದಲು ಒಂದೇ ಇದ್ದಂತಹ ರಾಜ್ಯ ಈಗ ಎರಡು ರಾಜ್ಯ ಆಗಿರುವಂಥದ್ದು. ಹಾಗಾಗಿ ಮೊದಲಿನ ಪಾಲಿನಲ್ಲೇ ಈ ಎರಡು ರಾಜ್ಯಗಳು ಪ್ರಪೋರ್ಷನೇಟ್ ಆಗಿ ಅಂದ್ರೆ ಸೂಕ್ತ ಪ್ರಮಾಣದಲ್ಲಿ ಹಂಚಿಕೆಯನ್ನ ಮಾಡ್ಕೋಬೇಕಾಗತ್ತೆ. ಇದೇ ವಾದವನ್ನ ಕರ್ನಾಟಕ ಕೂಡ ಮಂಡಿಸಿತ್ತು. ನಾವು ಮೊದಲು ಕೊಟ್ಟಷ್ಟೇ ಕೊಡೋಕೆ ಸಾಧ್ಯ, ಮೊದಲು ಒಂದು ರಾಜ್ಯ ಇತ್ತು, ಈಗ ಎರಡು ರಾಜ್ಯ ಆಗಿದೆ. ಹಾಗಾಗಿ ಮೊದಲಿನ ಪ್ರಮಾಣದಲ್ಲಿ ಅವರವರ ಲೆಕ್ಕಾಚಾರದಲ್ಲಿ ಅವರು ಡಿವೈಡ್ ಮಾಡಿಕೊಳ್ಳಲಿ ಅನ್ನುವಂಥ ವಾದವನ್ನ ಕರ್ನಾಟಕ ಕೂಡ ಮಂಡಿಸಿತ್ತು. ಇದೀಗ ಕರ್ನಾಟಕದ ವಾದಕ್ಕೆ ಗೆಲುವಾಗಿದೆ. ಸುಪ್ರೀಂ ಕೋರ್ಟ್ ತೆಲಂಗಾಣದ ಅರ್ಜಿಯನ್ನ ವಜಾಗೊಳಿಸಿದೆ.